AKASHVANI Mangalore. ಜಂಡು ಆಯುರ್ ಸಿಂಚನ ಪ್ರಾಯೋಜಿತ ಕಾರ್ಯಕ್ರಮ. ಇಂದಿನ ಜಂಡು ಆಯುರ್ ಸಿಂಚನ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ಉಡುಪಿಯ ಕುತ್ಪಾಡಿಯ SDM Ayurveda college ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಪ್ರಸೂತಿ ತಂತ್ರ ಹಾಗೂ ಸ್ತ್ರೀರೋಗ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಅಪರ್ಣಾ ಜೈನ್ ಅವರೊಂದಿಗೆ ಬಾಣಂತನ ಮತ್ತು ಅದರ ಸಮಸ್ಯೆಗಳು ಈ ವಿಷಯದ ಕುರಿತು ಮಮತಾ ಶೆಟ್ಟಿ ಅವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಕುತ್ಪಾಡಿ, ಉದ್ಯಾವರ, ಉಡುಪಿಯು ಎನ್ಎಬಿಎಚ್ ಮಾನ್ಯತೆಯೊಂದಿಗೆ ಆಧುನಿಕ ತಂತ್ರಜ್ಞಾನಗಳನ್ನು ಹೊಂದಿರುವ ಆಸ್ಪತ್ರೆಯಾಗಿದ್ದು, ಸಂಪೂರ್ಣವಾಗಿ ಆಯುರ್ವೇದ ಚಿಕಿತ್ಸೆ ಹಾಗೂ ರೋಗ ಪರೀಕ್ಷಾ ವಿಭಾಗದೊಂದಿಗೆ ಸುಸಜ್ಜಿತವಾಗಿದೆ. ಪ್ರಸೂತಿ ತಂತ್ರ ಮತ್ತು ಸ್ತ್ರೀರೋಗ ವಿಭಾಗದ ಹೊರ ಹಾಗೂ ಒಳರೋಗಿ ವಿಭಾಗದಲ್ಲಿ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವಂತೆ ಗರ್ಭಿಣಿಯರ ಎಲ್ಲಾ ತ್ರೈಮಾಸದ ವಿಶೇಷ ಆರೈಕೆ, ಅವರಲ್ಲಿ ಕಂಡುಬರುವ ಸಾಮಾನ್ಯ ತೊಂದರೆಗಳ ಚಿಕಿತ್ಸೆ, ಸುಲಭ ಹೆರಿಗೆಯ ಚಿಕಿತ್ಸೆಗಳು ಲಭ್ಯವಿದೆ. ಹಾಗೆಯೇ ಹೆರಿಗೆಯ ನಂತರ ಬಾಣಂತಿ ಆರೈಕೆ, ತೈಲ ಅಭ್ಯಂಗ, ಕಷಾಯ ಸ್ನಾನ, ಯೋನಿ ಧೂಪನ, ಬಾಣಂತಿ ಪಥ್ಯ ಹಾಗೂ ಮಾನಸಿಕ ತೊಂದರೆಗಳಿಗೆ ಬೇಕಾಗುವ ಸಲಹೆಯ ಸೌಲಭ್ಯವೂ ಕೂಡ ಸಿಗುತ್ತದೆ.
ಕೇಳುಗರೆ ನಮಸ್ಕಾರ. ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಅರ್ಪಣಾ ಜೈನ್, ಸಹಾಯಕ ಪ್ರಾಧ್ಯಾಪಕರು, ಪ್ರಸೂತಿ ತಂತ್ರ ಮತ್ತು ಸ್ತ್ರೀರೋಗ ವಿಭಾಗ, SDM Ayurveda college ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಕುತ್ಪಾಡಿ, ಉಡುಪಿ. ಇವತ್ತು ಈ ನಮ್ಮ ಕಾರ್ಯಕ್ರಮದಲ್ಲಿ ಪ್ರಸೂತಿ ಮತ್ತು ಬಾಣಂತನದ ಕುರಿತು ಮಾತನಾಡಲಿಕ್ಕೆ ಬಂದಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ ಎಲ್ಲರಿಗೂ.
ಸಾಮಾನ್ಯವಾಗಿ ಒಂದು ಹೆಣ್ಣಿನ ಜೀವನದ ಅತ್ಯಂತ ಅಮೂಲ್ಯವಾದ ಕ್ಷಣ ಅಂತ ಹೇಳಿದ್ರೆ ಅದು ಪ್ರಸೂತಿ. ಪ್ರಸೂತಿಯ ನಂತರ ಆರಂಭ ಆಗುವಂಥದ್ದೇ ಈ ಬಾಣಂತನ. ಹಾಗಾದ್ರೆ ಈ ಬಾಣಂತನ ಅಂದ್ರೆ ಏನು? ಆಯುರ್ವೇದದಲ್ಲಿ ಬಾಣಂತನಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನ ಅಥವಾ ಮಹತ್ವವನ್ನ ಕೊಟ್ಟಿದೆ ಅಂತ ಹೇಳಿ.
ಬಾಣಂತನ ಅಂದರೆ ಹೆರಿಗೆಯ ನಂತರದ ಕಾಲ. ಇದು ಪ್ರಸವದ ನಂತರ ಶರೀರದ ಎಲ್ಲ ಅವಯವಗಳು ಪುನಃ ಸಹಜ ಸ್ಥಿತಿಗೆ ಮರಳುವ ಅವಧಿ. ಆಯುರ್ವೇದದಲ್ಲಿ ಇದಕ್ಕೆ ಪ್ರಸವಾನಂತರ ಯಾ ಸ್ಥಿತಿ ಅಂದರೆ ಹೆರಿಗೆಯ ನಂತರ ಸ್ಥಿತಿ ಅಥವಾ ಸೂತಿಕ ಎಂದು ಹೇಳ್ತಾರೆ.
ಆಕೆಯ ಆರೈಕೆ ಹೇಗಿರಬೇಕು ಮತ್ತೆ ಆಯುರ್ವೇದ ಶಾಸ್ತ್ರದಲ್ಲಿ ಅದಕ್ಕೆ ಎಷ್ಟು ಮಹತ್ವವನ್ನು ಕೊಡಲಾಗಿದೆ?
ಬಾಣಂತಿ ಆರೈಕೆ ಎಂದರೆ ಬಾಣಂತಿಯ ದಿನಚರಿ ಅಥವಾ ಅವರಿಗೆ ವಿಶೇಷವಾಗಿ ನೀಡುವ ಆಹಾರ, ಔಷಧಿ, ದೈಹಿಕ ಮತ್ತು ಮಾನಸಿಕ ಉಪಚಾರ, ಇದನ್ನು ಬಾಣಂತಿ ಆರೈಕೆ ಅಂತಾರೆ. ಆಯುರ್ವೇದದಲ್ಲಿ ಇದಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ಇದು ಯಾಕೆ ತುಂಬಾ ಅತ್ಯಗತ್ಯ ಅಂದ್ರೆ, ಗರ್ಭಾವಸ್ಥೆಯಲ್ಲಿ ಮಗುವಿನ ಬೆಳವಣಿಗೆಯಿಂದಾಗಿ ತಾಯಿಯ ದೇಹ ತುಂಬಾ ಕ್ಷೀಣಗೊಂಡಿರುತ್ತದೆ. ಹಾಗೆಯೇ ಹೆರಿಗೆಯ ನೋವು, ರಕ್ತಸ್ರಾವವು ತಾಯಿಯ ದೇಹವನ್ನು ಮತ್ತಷ್ಟು ಶೂನ್ಯ ಮತ್ತು ಶಿಥಿಲಗೊಳಿಸುತ್ತದೆ. ಈ ಸ್ಥಿತಿಯಿಂದ ಮತ್ತೆ ಪುನಃ ಸಹಜ ಸ್ಥಿತಿಗೆ ಮರುಕಳಿಸಲು ಹಾಗೂ ತಾಯ್ತನದ ಜವಾಬ್ದಾರಿಯನ್ನ ಸಮರ್ಪಕವಾಗಿ ನಿಭಾಯಿಸಲು ಈ ಆರೈಕೆ, ಪೋಷಣೆ, ವಿಶ್ರಾಂತಿ ಎಲ್ಲ ಅತ್ಯಗತ್ಯ.
ಸಾಮಾನ್ಯವಾಗಿ ಈ ಬಾಣಂತಿಯ ಆರೈಕೆಯನ್ನ ಎಷ್ಟು ದಿನಗಳ ಕಾಲ ಪಾಲಿಸಬೇಕು ಅಂತ ಹೇಳ್ತೀರಿ?
ಬಾಣಂತಿ ಆರೈಕೆಯನ್ನು ಆಯುರ್ವೇದದ ಪ್ರಕಾರ 6ರಿಂದ 8 ವಾರದ ತನಕ ಪಾಲಿಸಬಹುದು. ಯಾಕೆಂದ್ರೆ ಗರ್ಭಾಶಯವು ತನ್ನ ಸಹಜ ಸ್ಥಿತಿಗೆ ಮರಳಲು 6 ವಾರಗಳು ಬೇಕು. ಹಾಗೆ ಯೋನಿ ಮತ್ತು ಅದರ ಸುತ್ತಮುತ್ತಲಿನ ಮಾಂಸಖಂಡಗಳು ಯಥಾಸ್ಥಿತಿಗೆ ತಲುಪಲು 8 ವಾರಗಳು ಬೇಕಾಗ್ತದೆ. ಆದ್ರಿಂದ 6ರಿಂದ 8 ವಾರಗಳ ಆರೈಕೆ ತುಂಬಾ ಅಗತ್ಯ.
ನೀವು ನೋಡಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಪ್ರತಿ ಗಂಡ ಹೆಂಡತಿ ಇಬ್ಬರೂ ಕೂಡ ದುಡಿಯೋರಾಗಿರೋದ್ರಿಂದ ಮತ್ತೆ ವೇಗದ ಜೀವನ ಶೈಲಿ, ಅಂತಹ ಸಂದರ್ಭದಲ್ಲಿ ಬಾಣಂತಿಯ ಆರೈಕೆಯನ್ನ ಯಾವ ರೀತಿ ಮಾಡಬಹುದು ಅಂತ ಹೇಳ್ತೀರಿ?
ಬಾಣಂತಿಯ ಆರೈಕೆಯನ್ನು ಮನೆಯಲ್ಲಿ ಸಹ ಮಾಡಬಹುದು. ಇದು ನೀವು ಮೊದಲನೇದಾಗಿ ಏನೇನೆಲ್ಲ ಪಾಲಿಸಬೇಕಂದ್ರೆ, ಮೊದಲಾಗಿ ಬಾಣಂತಿಯರಲ್ಲಿ ಜೀರ್ಣಶಕ್ತಿ ಕುಗ್ಗಿರ್ತದೆ. ಅದರಿಂದ ಮೊದಲನೇ ಒಂದೆರಡು ವಾರ ಸುಲಭವಾಗಿ ಜೀರ್ಣವಾಗುವಂತಹ ಆಹಾರ, ದ್ರವಾಹಾರ ಸೇವನೆ, ಉದಾಹರಣೆಗೆ ಹಾಲು, ನೀರು, ಗಂಜಿ ಮುಂತಾದವುಗಳನ್ನು ಸೇವಿಸಬೇಕು. ಜೊತೆಗೆ ಪಚನೆಗೆ ಸಹಾಯವಾಗುವಂತಹ ದ್ರವ್ಯಗಳು ಶುಂಠಿ, ಹಿಪ್ಪಲಿ, ಕರಿಮೆಣಸು ಇವುಗಳ ಬಳಕೆ ಮಾಡಬೇಕಾಗ್ತದೆ. ಎರಡನೇದಾಗಿ ಹೇಳೋದಾದ್ರೆ ತೈಲ ಅಭ್ಯಂಗ ಅಥವಾ ಎಣ್ಣೆ ಸ್ನಾನ, ಎಣ್ಣೆ ಹಚ್ಚಿಕೊಳ್ಳೋದು, ಬಿಸಿಯಾದ ನೀರು ಸ್ನಾನ ಮಾಡೋದು, ಕಷಾಯ ಸ್ನಾನ ಇದನ್ನೆಲ್ಲ ಮಾಡ್ಬೋದು. ಇದರಿಂದ ದೇಹದ ದಣಿವನ್ನ ಹಾಗೂ ವಾತದೋಷವನ್ನ ಶಮನ ಮಾಡ್ಲಿಕ್ಕೆ ಆಗ್ತದೆ. ಇದರಿಂದಾಗಿ ಗರ್ಭಾಶಯವು ವೇಗವಾಗಿ ತನ್ನ ಸಹಜ ಸ್ಥಿತಿಗೆ ಮರಳಿಸಲಿಕ್ಕೆ ಹೆಲ್ಪ್ ಆಗ್ತದೆ. ಹಾಗೆಯೇ ಬಾಣಂತಿಯರಿಗೆ ಹಾಲು ಕುಡಿಸುವಾಗ ಹೊಟ್ಟೆಗೆ ಕಟ್ಟುವ ಪಟ್ಟಿ ತುಂಬಾ ಆಧಾರವನ್ನ ಕೊಡುತ್ತದೆ. ಹಾಗೆ ಮೂರನೆಯದಾಗಿ, ಒಮ್ಮೆ ಜೀರ್ಣಶಕ್ತಿಯು ಸರಿಯಾದ ನಂತರ ಪೌಷ್ಟಿಕಾಂಶವುಳ್ಳ ಸಮತೋಲಿತ ಆಹಾರವನ್ನು ಸೇವಿಸಬೇಕಾಗ್ತದೆ. ಉದಾಹರಣೆಗೆ ಹೇಳೋದಾದ್ರೆ ಸೊಪ್ಪು ತರಕಾರಿ, ಮೊಳಕೆ ಬರಿಸಿದ ಕಾಳುಗಳ ಸೇವನೆ, ದಿನಕ್ಕೊಂದು ಹಣ್ಣು, ಹಾಲು ಹಾಗೂ ತುಪ್ಪದ ಬಳಕೆ ಇವೆಲ್ಲವೂ ಕೂಡ ತಾಯಿಯ ಆರೋಗ್ಯವನ್ನು ಸುಧಾರಿಸುವುದರ ಜೊತೆಗೆ ಎದೆಹಾಲಿನ ಗುಣಮಟ್ಟ ಕೂಡ ಉತ್ತಮವಾಗ್ತದೆ. ಅದರ ಜೊತೆಗೆ ಮಗುವಿನ ಬೆಳವಣಿಗೆ ಕೂಡ ಸಹಕಾರಿಯಾಗ್ತದೆ. ಕೊನೆಯದಾಗಿ ಹೇಳಬೇಕಂದ್ರೆ ಮಾನಸಿಕ ಉಪಚಾರ ಇದು ತುಂಬಾ ಅತ್ಯಗತ್ಯ. ಯಾಕಂದ್ರೆ ವಿಶ್ರಾಂತಿ, ಸಮರ್ಪಕ ನಿದ್ರೆ ನಮ್ಮ ಈಗಿನ ಮಹಿಳೆಯರಿಗೆ ತುಂಬಾ ಕಡಿಮೆ ಆಗಿದೆ. ಇದು ಯಾಕೆಂದ್ರೆ ಮಗುವಿಗೆ ಹಾಲುಣಿಸುವಾಗ ದೇಹಕ್ಕೆ ತುಂಬಾ ದಣಿವು ಆಗ್ತದೆ. ಹಾಗೆ 2ರಿಂದ 3 ಗಂಟೆಗೆ ಒಂದು ಸಲ ಮಗು ಏಳ್ತದೆ, ತಾಯಿಗೆ ನಿದ್ರೆ ಕೂಡ ಸರಿ ಆಗುವುದಿಲ್ಲ. ಆದ್ದರಿಂದ ಮಗು ಮಲಗಿದಾಗ ತಾಯಿ ಕೂಡ ಜೊತೆಗೆ ಮಲಗಿ, ಇದರ ಜೊತೆಗೆ ಕುಟುಂಬದವರ ಸಂಗಾತಿಯ ಸಹಕಾರ, ಬೆಂಬಲ ಇದ್ದಲ್ಲಿ ಮಾನಸಿಕ ಸ್ವಾಸ್ಥ್ಯ ರಕ್ಷಣೆ ಕೂಡ ಉತ್ತಮವಾಗಿ ಆಗ್ತದೆ. ಸೊ ಇದೆಲ್ಲ ಪರಿಚರ್ಯವನ್ನು ನೀವು ಮನೆಯಲ್ಲಿ ಕೂಡ ಮಾಡಬಹುದು.
ಮೊದಲಿನ ಕಾಲದಲ್ಲೆಲ್ಲ ನೀರು ಕುಡಿಬಾರ್ದು ಅನ್ನುವಂಥದ್ದಿತ್ತು, ಆದರೆ ನೀವು ಹೇಳ್ತೀರಿ ಯಥೇಚ್ಛವಾಗಿ ನೀರು ಕುಡಿಬೇಕು ಅಂತೇಳಿ. ಇದ್ರ ಬಗ್ಗೆ ಹೇಳಿ ಮೇಡಮ್.
ನೀರನ್ನ ಬಾಣಂತಿಯರು ಕುಡಿಲೇಬೇಕಾಗ್ತದೆ. 3ರಿಂದ 4 ಲೀಟರಷ್ಟು ನೀರನ್ನ ಕುಡಿಲೇಬೇಕು. ಇಲ್ಲದಿದ್ದರೆ ಸಾಮಾನ್ಯವಾಗಿ ಮಲಬದ್ಧತೆ, ಉರಿಮೂತ್ರ, ಎದೆಹಾಲು ಉತ್ಪತ್ತಿಗೆ ತೊಂದರೆ ಆಗ್ತದೆ. ಹಾಗೆ ಹೊಟ್ಟೆ ಉಬ್ಬರಿಸುವಂತಹ ಇಂತಹ ತೊಂದರೆಗಳು ಸಾಮಾನ್ಯವಾಗಿ ಕಾಣಿಸ್ತದೆ. ಅದರಿಂದಾಗಿ ನೀರನ್ನ 3ರಿಂದ 4 ಲೀಟರ್ ಉಗುರು ಬೆಚ್ಚಗಿನ ನೀರನ್ನ ಕುಡಿಯುವುದು ಉತ್ತಮ.
ಬಾಣಂತಿ ಆರೈಕೆ ಸರಿಯಾಗಿ ಆಗದೇ ಇದ್ರೆ ಏನೆಲ್ಲ ಸಮಸ್ಯೆಗಳು ಕಾಡ್ತದೆ ಡಾಕ್ಟರ್?
ಬಾಣಂತಿಯರಲ್ಲಿ ಸಾಮಾನ್ಯವಾಗಿ ಕಾಣುವ ಸಮಸ್ಯೆ ಅಂದ್ರೆ ಹಾಲಿನ ಉತ್ಪತ್ತಿಯಲ್ಲಿ ಅಭಾವ.
ಇದು ತಾಯಿಯ ಅತಿಯಾದ ಚಿಂತೆ, ವಿಶ್ರಾಂತಿಯ ಅಭಾವದಿಂದಾಗಿ ಕಂಡುಬರುತ್ತದೆ. ಹಾಗೆ ಪೌಷ್ಟಿಕಾಂಶದ ಕೊರತೆಯಿಂದಾಗಿ ಕೂಡ ಕಾಣಿಸಬಹುದು. ಹೊಟ್ಟೆ ಉಬ್ಬರಿಸುವುದು, ಮಲಬದ್ಧತೆ, ಉರಿಮೂತ್ರ ಇವೆಲ್ಲವೂ ಸರಿಯಾದ ಆಹಾರ ಕ್ರಮ ಪಾಲಿಸದಿದ್ದಲ್ಲಿ, ನೀರಿನ ಅಂಶ ಕಡಿಮೆ ಪ್ರಮಾಣದಲ್ಲಿ ತಗೊಳ್ಳೋದ್ರಿಂದ ಅಥವಾ ವರ್ಕ್ ಪ್ರೆಷರಿಂದಾಗಿ ಕೂಡ ಆಗಬಹುದು. ಇನ್ನೊಂದು ಸಮಸ್ಯೆ ಅಂದರೆ ಗಂಟುಗಳಲ್ಲಿ ನೋವು, ಸಂಧಿಗಳಲ್ಲಿ ನೋವು, ಬೆನ್ನಲ್ಲಿ ನೋವು ಇವೆಲ್ಲವೂ ಕೂಡ ವಾತ ಶಮನ ಆಗದೇ ಇದ್ದಾಗ ಅಥವಾ ನಿದ್ರಾಹೀನತೆ, ವಿಶ್ರಾಂತಿ ರಹಿತ ದಿನದಿಂದ ಉಂಟಾಗ್ತದೆ. ಬಹುಮುಖ್ಯ ಸಮಸ್ಯೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಮಾನಸಿಕ ಖಿನ್ನತೆ. ಇದಕ್ಕೆ ಹಲವಾರು ಕಾರಣಗಳಿವೆ. ತಾಯಿಗೆ ಮಗುವಿನ ಆರೈಕೆಯ ಚಿಂತೆ, ತಾನು ಸಮರ್ಪಕವಾಗಿ ಜವಾಬ್ದಾರಿಯನ್ನು ನಿಭಾಯಿಸ್ತೇನೆ ಅನ್ನುವ ಭರವಸೆ ಇಲ್ಲದಿದ್ದಾಗ ಹಾಗೂ ಕುಟುಂಬದವರ ನೆರವು ಬಾಂಧವ್ಯ ಇಲ್ಲದಿದ್ದಾಗ ಇದೆಲ್ಲ ಕಂಡುಬರ್ತದೆ. ಇದನ್ನೆಲ್ಲ ನಾವು ಸೂತಿಕಾ ಪರಿಚರ್ಯ ಅಥವಾ ಬಾಣಂತಿ ಆರೈಕೆ ಮಾಡೋದ್ರಿಂದ ತಡೆಗಟ್ಟಬಹುದು.
ನೀವಾಗಲೇ ಹೇಳಿದ್ರಿ ಡಾಕ್ಟರ್, ಈಗ ಬಾಣಂತಿಯಾದವಳು ನಿದ್ದೆ ಇಲ್ಲದ ರಾತ್ರಿಗಳನ್ನು ಕಳಿಬೇಕಾಗ್ತದೆ ಅಂತ. ಈಗ ಆ ನಿದ್ದೆ ಇಲ್ಲದ ರಾತ್ರಿಯ ಆ ಸುಸ್ತನ್ನು ನಿವಾರಿಸುವಂಥದ್ದು ಹೇಗೆ ಮತ್ತು ಮನೆಯಲ್ಲಿ ಆಕೆಗೆ ಮನೆಯವರ ಸಹಕಾರ ಹೇಗಿರಬೇಕು ಅಂತ ಹೇಳ್ತೀರಿ?
ಸಮರ್ಪಕವಾದ ವಿಶ್ರಾಂತಿ ಹಾಗೆ 6ರಿಂದ 8 ತಾಸುಗಳ ನಿದ್ರೆ ಜೊತೆಗೆ ಸಂಗಾತಿ ಮತ್ತು ಕುಟುಂಬದವರ ನೆರವು ತುಂಬಾ ಅಗತ್ಯ. ಯಾಕಂದ್ರೆ ತಾಯ್ತನದ ಜವಾಬ್ದಾರಿ ಅನ್ನೋದು ತಾಯಿಗೆ ಮಾತ್ರ ಅಲ್ಲ, ಕುಟುಂಬದವರಿಗೆ ಕೂಡ ಇದೆ. ಸೊ ಎಲ್ಲರೂ ಅವಳಿಗೆ ಸಾಂತ್ವನ, ಧೈರ್ಯ, ನಿನ್ನೊಂದಿಗೆ ನಾನಿದ್ದೇನೆ ಅನ್ನುವ ಭಾವನೆಯನ್ನು ಅವಳಿಗೆ ಮೂಡಿಸಬೇಕು. ಇದೆಲ್ಲ ಮಾಡಿದಲ್ಲಿ ಮಾನಸಿಕ ಸಮಸ್ಯೆಗಳು ಕಂಡುಬರುವುದಿಲ್ಲ.
ಈಗ ನಾವು ಸಾಮಾನ್ಯವಾಗಿ ಶಸ್ತ್ರಚಿಕಿತ್ಸೆಯ ಮೂಲಕ ಪ್ರಸೂತಿ ಆಗೋದನ್ನು ನೋಡ್ತೇವೆ. ಇದಕ್ಕೆ ಮೂಲ ಕಾರಣ ಏನು ಹಾಗೂ ಈ ಶಸ್ತ್ರಚಿಕಿತ್ಸೆ ಆದಂತಹ ಬಾಣಂತಿಯ ಆರೈಕೆಯನ್ನ ಮಾಡುವಂತಹ ಕ್ರಮಗಳು ಹೇಗೆ, ಯಾವುವು, ಇದರ ಬಗ್ಗೆ ಹೇಳಿ ಡಾಕ್ಟರ್.
ಮೊದಲನೆಯದಾಗಿ ಶಸ್ತ್ರಚಿಕಿತ್ಸೆ ಯಾಕೆ ಜಾಸ್ತಿ ಆಗಿದೆ ಅಂದರೆ, ಈಗಿನ ಕಾಲದಲ್ಲಿ ಮಹಿಳೆಯರು ದೈಹಿಕವಾಗಿ ತುಂಬಾ ಬಲಹೀನರಾಗಿದ್ದಾರೆ. ಅವರಿಗೆ ನೋವಿನ ಹೆದರಿಕೆ ಉಂಟು. ಅದರಿಂದಾಗಿ ಅವರು ಬರುವಾಗಲೇ ಹೇಳ್ತಾರೆ, ನನಗೆ ಸಿಸೇರಿಯನ್ ಮಾಡಿ, ನನಗೆ ಪ್ರಸವದ ನೋವು ನನಗೆ ತಡೆದುಕೊಳ್ಳಿಕ್ಕೆ ಆಗುದಿಲ್ಲ, ಹಾಗಾಗಿ ಸಿಸೇರಿಯನ್ನೇ ಮಾಡಿಬಿಡಿ ಅಂತ ಮೊದಲೇ ಹೇಳ್ತಾರೆ. ಸೊ ಅದು ಒಂದು ಕಾರಣ. ಇನ್ನು ಶಸ್ತ್ರಚಿಕಿತ್ಸೆಯಿಂದ ಹೆರಿಗೆಯಾದವರಿಗೆ ತುಂಬಾ ವಿಶ್ರಾಂತಿ ಅಗತ್ಯ ಇದೆ. 15 ದಿನಗಳ ಕಾಲ ತುಂಬಾ ವಿಶ್ರಾಂತಿಯನ್ನ ಮಾಡಬೇಕಾಗ್ತದೆ. ಹೆರಿಗೆಯಾದ 8 ಗಂಟೆಗಳ ನಂತರ ಮೊದಲಿನ ಒಂದು ವಾರ ಅವರು ದ್ರವಾಹಾರ ಸೇವನೆ, ಉದಾಹರಣೆಗೆ ಹಾಲು, ಗಂಜಿ, ಕಾಫಿ ಇತ್ಯಾದಿಗಳನ್ನು ಸೇವಿಸಬೇಕು. ಕ್ರಮೇಣವಾಗಿ ಮುಂದಿನ ದಿನಗಳಲ್ಲಿ ಸುಲಭವಾಗಿ ಜೀರ್ಣವಾಗುವಂತಹ ಆಹಾರವನ್ನ ಸೇವಿಸಬೇಕಾಗ್ತದೆ. ನಂತರ 15 ದಿನಗಳ ನಂತರ ಸಾಮಾನ್ಯ ಉಪಚಾರ, ನಾನು ಈಗಲೇ ಹೇಳಿರುವಂತಹ ಸಾಮಾನ್ಯ ಉಪಚಾರ ಅಂದ್ರೆ ಪೌಷ್ಟಿಕಾಂಶವುಳ್ಳ ಆಹಾರವನ್ನು ಸೇವಿಸಿದರೆ ಉತ್ತಮ. ಇದರ ಜೊತೆಗೆ ಶಸ್ತ್ರಕ್ರಿಯೆಯಿಂದ ಆದ ಗಾಯ, ಅದರ ಆರೈಕೆ ಕೂಡ ತುಂಬಾ ಚೆನ್ನಾಗಿ ಪಾಲಿಸಬೇಕಾಗ್ತದೆ. ಮತ್ತೆ ಎಣ್ಣೆ ಸ್ನಾನ ಗಾಯದ ಒಣಗಿದ ನಂತರನೇ ಶುರು ಮಾಡಬಹುದು.
ಸಾಮಾನ್ಯವಾಗಿ ಈಗ ಮನೆಯಲ್ಲೇ ಒಂದಷ್ಟು ಬಾಣಂತಿಯ ಪಥ್ಯ ಆಹಾರಗಳನ್ನು ಮಾಡುವಂಥದ್ದು, ಔಷಧಿಗಳನ್ನು ಮಾಡುವಂಥದ್ದೆಲ್ಲ ನಾವು ನೋಡಿದ್ದೇವೆ. ಇದು ಅನಾದಿ ಕಾಲದಿಂದಲೂ ಬೆಳೆದು ಬಂದಂತಹ ಒಂದು ಔಷಧಿಯ ಪದ್ಧತಿ. ಈಗ ಆ ಔಷಧಿ ಪದ್ಧತಿಗೂ ಈ ನಮ್ಮ ಆಯುರ್ವೇದದ ಬಾಣಂತಿಯ ಔಷಧೀಯ ಪದ್ಧತಿಗೂ ಏನಾದರೂ ವ್ಯತ್ಯಾಸಗಳಿವೆಯಾ ಡಾಕ್ಟರ್, ಹೇಗೆ?
ಆಯುರ್ವೇದದಲ್ಲಿ ಹೇಳಿರುವಂತಹ ಬಾಣಂತಿ ಆರೈಕೆ ಮತ್ತೆ ಪುರಾತನ ಕಾಲದಲ್ಲಿ ಪಾಲಿಸುವ ಎಲ್ಲದೂ ಸರ್ವೇ ಸಾಮಾನ್ಯವಾಗಿ ಇದೆ. ಅವರು ಕೂಡ ಮೊದಲನೇದಾಗಿ ಜೀರ್ಣಶಕ್ತಿಗೆ ಹೆಚ್ಚಾಗಿ ಒತ್ತು ಕೊಡ್ತಿದ್ರು. ಹಾಗೆ ಎಣ್ಣೆ ಸ್ನಾನ, ಹೊಟ್ಟೆಗೆ ಬಟ್ಟೆ ಸುಂದುವುದು, ಅವಳ ಆಹಾರ ಹೇಗಿರಬೇಕು, ಪೌಷ್ಟಿಕಾಂಶ ಯುಕ್ತ ಆಹಾರ, ಇವನ್ನೆಲ್ಲ ಅವರು ತುಂಬಾ ಅನುಸರಿಸ್ತಾ ಇದ್ರು. ಈಗ ಸಹ ಅದನ್ನೇ ಕೂಡ ಆಯುರ್ವೇದದಲ್ಲಿ ಸಹ ತಿಳಿಸಿದ್ದಾರೆ.
ಹಾಗಾದ್ರೆ ಡಾಕ್ಟರ್, ಈಗ ಇಲ್ಲಿವರೆಗೆ ಬಾಣಂತನ ಮತ್ತು ಇದರ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡಿದ್ವಿ. ಈಗ ಕೊನೆಯದಾಗಿ ಇಡೀ ಬಾಣಂತಿಯ ಆರೈಕೆಯ ಬಗ್ಗೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಬಾಣಂತನವು ಸ್ತ್ರೀಯರ ಬದುಕಿನ ಒಂದು ಮಹತ್ವಪೂರ್ಣ ಹಾಗೂ ಸುಂದರ ಘಟ್ಟ. ಯಾಕೆಂದ್ರೆ 9 ತಿಂಗಳ ನಿರಂತರ ಪ್ರತೀಕ್ಷೆಯಿಂದ ಹುಟ್ಟಿದ ಮುದ್ದು ಕಂದನ ಮುಖ ನೋಡುವುದು, ಮುದ್ದಿಸುವುದು, ಹಾಲುಣಿಸುವುದು ಪ್ರತಿ ತಾಯಿಗೂ ಒಂದು ದಿವ್ಯ ಅನುಭೂತಿ, ಹಾಗೆ ಜವಾಬ್ದಾರಿ ಹೊತ್ತು ತರುವ ಘಟ್ಟವಾಗಿದೆ. ಆದ್ರಿಂದ ಈ ಜವಾಬ್ದಾರಿಯನ್ನ ಸಮರ್ಪಕವಾಗಿ ನಿಭಾಯಿಸಲು ಬಾಣಂತಿಯರ ದೈನಂದಿನ ಉಪಚಾರವನ್ನು ಅಥವಾ ಸೂತಿಕಾ ಪರಿಚರ್ಯವನ್ನು ಪಾಲಿಸುವುದು ಅತ್ಯಗತ್ಯ. ಇದರ ಜೊತೆಗೆ ಕುಟುಂಬದವರ ಹಾಗೂ ಸಂಗಾತಿಯ ಸಹಕಾರ, ಬೆಂಬಲ, ಬಾಂಧವ್ಯ ಸಿಕ್ಕಲ್ಲಿ ತಾಯಿಯು ಶರೀರದ ಪುನಃ ಸ್ಥಾಪನೆಯಷ್ಟೇ ಅಲ್ಲ, ಮನಸ್ಸಿನ ಸಮತೋಲನವನ್ನು ಕೂಡ ಕಾಯ್ದುಕೊಳ್ಳಲು ಬೆನ್ನೆಲುಬಾಗಿರ್ತದೆ.
ಈಗ SDM Ayurvedic ಆಸ್ಪತ್ರೆಯಲ್ಲಿ ಪ್ರಸೂತಿಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯ ವ್ಯವಸ್ಥೆಗಳು ಇವೆ ಅಂತ ಹೇಳ್ತೀರಿ?
ಇಲ್ಲಿ ಪ್ರೆಗ್ನೆನ್ಸಿ ಆದ ಕ್ಷಣದಿಂದ ನಾವು ಡೆಲಿವರಿ ಆದ ನಂತರ ಕೂಡ ನಮಗೆ ಇಲ್ಲಿ ಎಲ್ಲ ಸೌಲಭ್ಯಗಳಿದ್ದಾವೆ. ನಾವು ಇಲ್ಲಿ ಎಲ್ಲ ಆಯುರ್ವೇದದಲ್ಲಿ ತಿಳಿಸಿರುವಂತಹ ಪರಿಚರ್ಯ, ಆಂಟಿನೇಟಲ್ ಕೇರ್ ಆಗಿರ್ಬೋದು, ಸೂತಿಕಾ ಪರಿಚರ್ಯ ಅಂದರೆ ಪೋಸ್ಟ್ ನೇಟಲ್ ಕೇರ್ ಆಗಿರ್ಬೋದು, ಅದನ್ನೇ ಮಾಡ್ತಾ ಇದ್ದೇವೆ. ಆಂಟಿನೇಟಲ್ ಕೇರಲ್ಲಿ ನಾವು ಮಾಡರ್ನ್ ಅಲ್ಲಿ ಹೇಳಿದ ಹಾಗೆ ನಮ್ಮಲ್ಲಿ ಕೂಡ ಕೆಲವು ಔಷಧಿ ಉಪಚಾರಗಳನ್ನು ಹೇಳಿದ್ದಾರೆ, ಅದನ್ನು ನಾವು ಪಾಲಿಸ್ತೇವೆ. ಇನ್ನು 8-9ನೇ ತಿಂಗಳಲ್ಲಿ ಸ್ಪೆಷಲ್ ಆಗಿ ಹೇಳಿರೋದಂದ್ರೆ ಬಸ್ತಿ, ಎನಿಮಾ ಥೆರಪಿ. ಅದು ನಮ್ಮ ನಾರ್ಮಲ್ ಆಗಿ ಡೆಲಿವರಿ ಆಗಲಿಕ್ಕೆ ತುಂಬಾ ಸಹಕಾರಿಯಾಗ್ತದೆ. ಅದರ ಜೊತೆಗೆ ಎನಿಮಾ ಜೊತೆಗೆ ನಾವು ಪಿಚು ಅಂತ ಅಂದ್ರೆ ಟ್ಯಾಂಪೂನ್, ಮೆಡಿಕೇಟೆಡ್ ಗೀಯಿಂದ ಟ್ಯಾಂಪೂನ್ ಅನ್ನೊಂದು ಇಡ್ತೇವೆ. ಅದು ಕೂಡ ಗರ್ಭಾಶಯದ ದ್ವಾರದಿಂದ ಮಗು ಬರಲಿಕ್ಕೆ ತುಂಬಾ ಉಪಯೋಗ ಆಗ್ತದೆ. ಇನ್ನು ಡೆಲಿವರಿ ಆದ ನಂತರ ನಾವು ಸಹಜವಾಗಿ ಡೆಲಿವರಿ ಆದವರಿಗೆ 2ನೇ ದಿನದಿಂದಲೇ ಅವರಿಗೆ ಸೂತಿಕಾ ಪರಿಚರ್ಯ ಸ್ಟಾರ್ಟ್ ಮಾಡ್ತೇವೆ. ಅದರಲ್ಲಿ ಮೊದಲನೇದಾಗಿ ಎಣ್ಣೆ ಸ್ನಾನ ಮತ್ತೆ ದಶಮೂಲ ಕಷಾಯದ ಪರಿಷೇಕ ಅಥವಾ ಕಷಾಯ ಸ್ನಾನವನ್ನ ಮಾಡಿಸ್ತೇವೆ. ನಂತರ ಗಾಯವನ್ನ ಗುಣ ಮಾಡಿಸ್ಲಿಕ್ಕೆ ಯೋನಿಗೆ ಧೂಪ ಕೊಡ್ತೇವೆ. ಅದಾದ ಮೇಲೆ ಜೀರ್ಣಶಕ್ತಿ ಸರಿಯಾಗಲಿಕ್ಕೆ ನಾವು ಒಂದು ಕಷಾಯವನ್ನ ಕೊಡ್ತೇವೆ. ಅದಾದ ಮೇಲೆ ಹೊಟ್ಟೆಗೆ ಬಟ್ಟೆ ಸುಂದುವುದು ಮತ್ತೆ ಅವರಿಗೆ ಬೇಕಾಗುವಂತಹ ಔಷಧಿ ಕೂಡ ಆಯುರ್ವೇದದ ಪದ್ಧತಿಯಂತೆ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಇನ್ನು ಶಸ್ತ್ರಕ್ರಿಯೆ ಆದವರಿಗೆ ನಾವು 5ನೇ ದಿನ ಅವರಿಗೆ ಡಿಸ್ಚಾರ್ಜ್ ಮಾಡಿದ ಮೇಲೆ ಅವರಿಗೆ ಏನಾದರೂ ಈ ಸೂತಿಕಾ ಪರಿಚರ್ಯ ಬೇಕಂತಿದ್ರೆ ಅವರ ಗಾಯ ಗುಣದ ಮೇಲೆ ನಾವು ಒಂದು ವಾರ ಈ ಚಿಕಿತ್ಸೆಯನ್ನ ಮಾಡ್ತೇವೆ. ಇಲ್ಲಿ ನಮ್ಮ ವಿಭಾಗದಲ್ಲಿ 6 ನುರಿತ ತಜ್ಞರು ವಾರದ ಎಲ್ಲಾ ದಿನಗಳಲ್ಲಿ ಅವೈಲೇಬಲ್ ಇದ್ದಾರೆ. ನೀವು ವಾರದ ಯಾವ ದಿನಗಳು ಬಂದರೂ ಕೂಡ ನಮ್ಮ ತಜ್ಞರು ಇಲ್ಲಿ ಇರ್ತಾರೆ. ಹಾಗೆ ಡೆಲಿವರಿಗೆ ಬೇಕಾದ್ರೆ 24 ಗಂಟೆಗಳ ವ್ಯವಸ್ಥೆ ಕೂಡ ಇದೆ.
ಒಳ್ಳೆಯದು ಡಾಕ್ಟರ್, ಇಷ್ಟು ಹೊತ್ತು ಪ್ರಸೂತಿ ಮತ್ತು ಬಾಣಂತನದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡ್ರಿ. ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು.
ಇದುವರೆಗೆ ಜಂಡು ಆಯುರ್ ಸಿಂಚನ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ಉಡುಪಿಯ ಕುತ್ಪಾಡಿಯ SDM Ayurveda college ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಪ್ರಸೂತಿ ತಂತ್ರ ಹಾಗೂ ಸ್ತ್ರೀರೋಗ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಅಪರ್ಣಾ ಜೈನ್ ಅವರೊಂದಿಗೆ ಬಾಣಂತನ ಮತ್ತು ಅದರ ಸಮಸ್ಯೆಗಳು ಈ ವಿಷಯದ ಕುರಿತು ಮಮತಾ ಶೆಟ್ಟಿ ಅವರು ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.